You will pray to him and he will hear you.
ನೀನು ಆತನಿಗೆ ಪ್ರಾರ್ಥಿಸುವಿ ಮತ್ತು ಆತನು ಲಾಲಿಸುವನು.
This is God's promise from Job twenty-two twenty-seven.
ಯೋಬ ಇಪ್ಪತ್ತೆರಡು ಇಪ್ಪತ್ತೇಳರ ಮೂಲಕವಾಗಿ ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನ.
We have a prayer answering God.
ನಮಗೆ ಉತ್ತರಿಸುವಂತಹ ದೇವರಿದ್ದಾರೆ.
He's waiting to hear your prayer.
ನಿಮ್ಮ ಪ್ರಾರ್ಥನೆ ಕೇಳುವುದಕ್ಕೆ ಕಾದುಕೊಂಡಿದ್ದಾನೆ.
Yes, Psalm sixty-five two says,
ಕೀರ್ತನೆ ಅರವತ್ತೈದು ಎರಡನೇ ವಾಕ್ಯದಲ್ಲಿ ಆತನು ಕರ್ತನು ಈ ರೀತಿಯಾಗಿ ಹೇಳುತ್ತಾನೆ,
O Lord, who answers prayers,
ಓ ಕರ್ತನೇ, ನನ್ನ ಪ್ರಾರ್ಥನೆ ನೀನು ಉತ್ತರಿಸುವಿ
to you all people will come.
ಮತ್ತು ನಿನ್ನ ಬಳಿಗೆ ಎಲ್ಲರೂ ಬರುತ್ತಾರೆ.
First John five fourteen.
ಮೊದಲನೇ ಯೋಹಾನ ಐದು ಹದಿನಾಲ್ಕರಲ್ಲಿ
This is the confidence we have, that if we ask anything in the name of Jesus, he hears us.
ಆತನ ನಾಮದಲ್ಲಿ ಏನಾದರೂ ಕೇಳಿಕೊಂಡರೆ ಆತ ನಮಗೆ ಕೊಡುತ್ತಾನೆಂಬ ನಿಶ್ಚಯ ನಮಗುಂಟು ಎಂದು ಹೇಳುತ್ತಾನೆ.
And Isaiah sixty-five twenty-four.
ಯೆಶಾಯ ಅರವತ್ತೈದು ಇಪ್ಪತ್ನಾಲ್ಕರಲ್ಲಿ
Before we call, if we have the Lord in our hearts, he hears us, he answers us.
ನಮ್ಮ ಹೃದಯದಲ್ಲಿ ಕರ್ತನು ಇರುವುದಾದರೆ ನಾವು ಕರೆಯುವುದಕ್ಕಿಂತ ಮುಂಚೆಯೇ ನಮ್ಮ ಪ್ರಾರ್ಥನೆಗೆ ಉತ್ತರವನ್ನು ಕೊಡುತ್ತಾನೆ.
Even when we are speaking and saying the things that we need, he hears us.
ಮತ್ತು ನಾವು ಹೇಳುವಾಗಲೇ ನಮಗೆ ಬೇಕಾದ ಕಾರ್ಯಗಳು ನಾವು ಕರ್ತನಿಗೆ ಅರಿಕೆ ಮಾಡುವಾಗಲೇ ಆತನು ಉತ್ತರವನ್ನು ದಯಪಾಲಿಸುತ್ತಾನೆ.
Firstly, he hears our prayers for our troubles.
ಮತ್ತು ನಮ್ಮ ಕಷ್ಟಗಳಲ್ಲಿ ಮೊದಲನೇದಾಗಿ ಆತನು ನಮ್ಮ ಪ್ರಾರ್ಥನೆ ಕೇಳುತ್ತಾನೆ.
Psalm thirty-four and verse seventeen.
ಕೀರ್ತನೆ ಮೂವತ್ತ್ನಾಲ್ಕು ಅದರ ಹದಿನೇಳನೇ ವಾಕ್ಯದಲ್ಲಿ ನೋಡುತ್ತೇವೆ,
The righteous cry out,
ಮತ್ತು ನೀತಿವಂತನು ಕೂಗುತ್ತಾನೆ
and the Lord hears them.
ಮತ್ತು ಕರ್ತನು ಲಾಲಿಸುತ್ತಾನೆ,
He delivers them from all their troubles.
ಎಲ್ಲ ಅವರ ಕಷ್ಟಗಳಿಂದ ಅವರನ್ನು ಬಿಡಿಸುತ್ತಾನೆ.
Don't be afraid.
ಅದಕ್ಕಾಗಿ ಭಯಪಡಬೇಡಿರಿ.
When you cry out and pray, He will deliver you from all your troubles. He will do it today.
ನೀವು ಕೂಗಿಕೊಳ್ಳುವಾಗ, ಪ್ರಾರ್ಥಿಸುವಾಗ ನಿಮ್ಮ ಎಲ್ಲ ಕಷ್ಟಗಳಿಂದ ಆತನು ನಿಮಗೆ ಬಿಡುಗಡೆ ಮಾಡುವನು.
Lord, deliver your children from all their troubles today in the name of Jesus.
ಕರ್ತನೇ, ನಿನ್ನ ಮಕ್ಕಳಿಗೆ ಇಂದೇ ಅವರ ಎಲ್ಲ ಕಷ್ಟಗಳಿಂದ ಯೇಸುವಿನ ನಾಮದಲ್ಲಿ ಬಿಡಿಸು.
Come out, you troubles, out of their life as I command you in the name of Jesus.
ಯೇಸುವಿನ ನಾಮದಲ್ಲಿ ನಾನು ಆಜ್ಞಾಪಿಸುವಾಗ ಎಲ್ಲ ಕಷ್ಟಗಳೇ ಅವರ ಜೀವಿತದಿಂದ ಹೊರಗಡೆ ಬರಲಿ.
Enough.
ಈಗಾಗಲೇ ಸಾಕು, ಅದು ಸಾಕು.
It is enough. Trouble, stop now.
ಈಗ ಕಷ್ಟಗಳು ನಿಲ್ಲಲ್ಪಡಲಿ.
And those who are bringing trouble, get out of their lives.
ಕಷ್ಟಗಳನ್ನು ಸಮಸ್ಯೆಗಳನ್ನು ತರುವಂಥ ಜನರು ಅವರ ಜೀವಿತದಿಂದ ಹೊರಗಡೆ ಹೋಗಲಿ.
Lose your power
ನಿನ್ನ ಶಕ್ತಿ ಬಿಡುಗಡೆ ಮಾಡು.
and let them be free now.
ಈಗ ಅವರು ಸ್ವತಂತ್ರರಾಗಲಿ ಯೇಸುವಿನ ನಾಮದಲ್ಲಿ.
In Jesus' name. Thank you, Lord.
ಕರ್ತನೇ ವಂದನೆ.
Believe you're coming out of your troubles today.
ನಂಬಿರಿ, ಇಂದು ನಿಮ್ಮ ಕಷ್ಟಗಳಿಂದ ಸಮಸ್ಯೆಗಳಿಂದ ಹೊರಗಡೆ ಬರುತ್ತಿದ್ದೀರಿ.
God will do justice for you.
ನಿಮಗೋಸ್ಕರ ದೇವರು ನ್ಯಾಯ ಮಾಡುವನು.
Secondly, sin.
ಎರಡನೇದಾಗಿ ಪಾಪ.
You will come out of your sin as you pray today.
ಇಂದು ನೀವು ಪ್ರಾರ್ಥಿಸುವಾಗ ನಿಮ್ಮ ಪಾಪದಿಂದ ನೀವು ಇಂದು ಹೊರಗಡೆ ಬರುವಿರಿ.
Second Chronicles seven fourteen says,
ಎರಡನೇ ಪೂರ್ವಕಾಲ ವೃತ್ತಾಂತ ಏಳು ಹದಿನಾಲ್ಕರಲ್ಲಿ,
if my people who are called by my name will humble themselves and pray and seek my face and turn from their wicked ways, I will hear from heaven and I will forgive their sin and heal their land.
ನನ್ನವರೆಂದು ಹೆಸರುಗೊಂಡ ನನ್ನ ಪ್ರಜೆಗಳು ತಮ್ಮನ್ನು ತಗ್ಗಿಸಿಕೊಂಡು ನನ್ನನ್ನು ಪ್ರಾರ್ಥಿಸಿ ನನ್ನ ಕಡೆಗೆ ತಿರುಗಿಕೊಳ್ಳುವುದಾದರೆ ಅವರ ಪ್ರಾರ್ಥನೆ ಲಾಲಿಸಿ ಅವರ ದೇಶದಲ್ಲಿ ಆರೋಗ್ಯದಯ ಪಾಲಿಸುವೆನು.
If my people will turn from their wicked ways, I will listen to their prayers.
ನನ್ನ ಜನರು ತಮ್ಮ ಕೆಟ್ಟ ನಡತೆಯಿಂದ ತಿರುಗಿಕೊಂಡರೆ ನಾನು ಅವರ ಪ್ರಾರ್ಥನೆಯನ್ನು ಕೇಳುವೆನು,
I will forgive their sin,
ಅವರ ಪಾಪಗಳನ್ನು ಕ್ಷಮಿಸುವೆನು, ಅವರ ದೇಶ ಸ್ವಸ್ಥಗೊಳಿಸುವೆನು.
heal the land. Our land will be healed from sin.
ಪಾಪದಿಂದ ನಮ್ಮ ದೇಶ ಸ್ವಸ್ಥವಾಗುವುದು
Our land will be healed to have prosperity and peace.
ಮತ್ತು ಸಮಾಧಾನ ಅಭಿವೃದ್ಧಿ ಹೊಂದುವುದಕ್ಕೆ ನಮ್ಮ ದೇಶ ಆರೋಗ್ಯ ಹೊಂದುವುದು.
As you pray, asking for God's forgiveness for your life.
ನಿಮ್ಮ ಜೀವಿತಕ್ಕಾಗಿ ಆ ಕ್ಷಮೆ, ಪಾಪ ಕ್ಷಮೆಕ್ಕಾಗಿ ನಾವು ಪ್ರಾರ್ಥಿಸುತ್ತೇವೆ.
Thirdly, God will listen to the prayers to heal your sickness.
ಮೂರನೇದಾಗಿ, ನಿಮಗೆ ಕ್ಷೇಮ ಕೊಡುವುದಕ್ಕಾಗಿ ನಮ್ಮ ಪ್ರಾರ್ಥನೆಯನ್ನು ಆತನು ಕೇಳುತ್ತಾನೆ.
Second Kings twenty-five.
ಎರಡನೇ ಅರಸುಗಳು ಇಪ್ಪತ್ತು ಐದರಲ್ಲಿ,
I have heard your prayers.
ನಿನ್ನ ಪ್ರಾರ್ಥನೆಯನ್ನು ನಾನು ಕೇಳಿದ್ದೇನೆ,
I have seen your tears.
ನಿನ್ನ ಕಣ್ಣೀರನ್ನು ನೋಡಿದ್ದೇನೆ,
I will heal you, says the Lord.
ನಿನಗೆ ಸ್ವಸ್ಥ ಮಾಡುತ್ತೇನೆ ಎಂದು ಹೇಳುತ್ತಾನೆ.
Yes, He will heal us from our sickness
ನಮ್ಮ ಎಲ್ಲ ಅನಾರೋಗ್ಯದಿಂದ ನಮಗೆ ಸ್ವಸ್ಥತೆಯನ್ನು ಹೌದು ತರುತ್ತಾನೆ.
as we pray for our healing.
ನಮ್ಮ ಸ್ವಸ್ಥತೆಗಾಗಿ ನಾವು ಪ್ರಾರ್ಥಿಸುವಾಗ,
Now I pray that everyone who is sick, who is praying with me, will be healed in the name of Jesus.
ಈಗ ಅನಾರೋಗ್ಯದಲ್ಲಿ ಇರುವವರು, ನನ್ನೊಂದಿಗೆ ಪ್ರಾರ್ಥನೆ ಮಾಡುವವರು ಈಗ ಯೇಸುವಿನ ನಾಮದಲ್ಲಿ ಗುಣವಾಗಲಿ.
I speak the name of Jesus over your sick.
ನಿಮ್ಮ ಅನಾರೋಗ್ಯದ ಮೇಲೆ ಯೇಸುವಿನ ನಾಮ ಮಾತಾಡುತ್ತೇನೆ.
The name of Jesus is greater than your sickness and weakness.
ನಿಮ್ಮ ರೋಗಕ್ಕಿಂತಲೂ ನಿಮ್ಮ ಬಲಹೀನತೆಗಿಂತಲೂ ಯೇಸುವಿನ ನಾಮ ದೊಡ್ಡದು.
The name of Jesus is greater than your tumor and your fibroid and your cancer.
ನಿಮ್ಮ ಕ್ಯಾನ್ಸರ್ ಗಡ್ಡೆಗಳಿಗಿಂತಲೂ ಯೇಸುವಿನ ನಾಮ ದೊಡ್ಡದು.
The name of Jesus is greater than the barrenness in your womb.
ನಿಮ್ಮ ಗರ್ಭದಲ್ಲಿ ಇರುವಂತಹ ಬಂಜತನಕ್ಕಿಂತಲೂ ಯೇಸುವಿನ ನಾಮ ದೊಡ್ಡದು.
Be healed in Jesus' name.
ಯೇಸುವಿನ ನಾಮದಲ್ಲಿ ಸ್ವಸ್ಥರಾಗಿರಿ, ಸ್ವಸ್ಥರಾಗಿರಿ, ಎದ್ದೇಳಿರಿ,
Be healed. Rise up. Rise up and walk in the name of Jesus.
ಎದ್ದು ಯೇಸುವಿನ ನಾಮದಲ್ಲಿ ನಡೆದಾಡಿರಿ.
Thank you, Lord, for listening to this prayer.
ಈ ಪ್ರಾರ್ಥನೆ ಕೇಳಿದಕ್ಕಾಗಿ ನಿಮಗೆ ವಂದನೆಗಳು ಕರ್ತನೆ.
Thank you, Lord.
ಕರ್ತನೆ ವಂದನೆ.
Healing and miracles are happening right now. Thank you, Jesus.
ಸ್ವಸ್ಥತೆಗಳು ಅದ್ಭುತಗಳು ಈಗಲೇ ನಡೆಯುತ್ತಿವೆ, ಅದಕ್ಕಾಗಿ ವಂದನೆ ಯೇಸುವೆ.
Deaf ears are opening now.
ಕಿವುಡು ಕಿವಿಗಳು ತೆರೆಯಲ್ಪಡುತ್ತಿವೆ.
Blind eyes are opening now.
ಕುರುಡು ಕಣ್ಣುಗಳು ತೆರೆಯಲ್ಪಡುತ್ತಿವೆ.
Thank you for the deliverance.
ಬಿಡುಗಡೆಗಾಗಿ ವಂದನೆ.
No more evil.
ಇನ್ನು ಮುಂದೆ ಕೆಟ್ಟತನವಿಲ್ಲ.
Devils, leave in Jesus' name.
ಸೈತಾನನ ಯೇಸುವಿನ ನಾಮದಲ್ಲಿ ಬಿಟ್ಟು ತೊಲಗು.
Let thy children be free, Lord Jesus.
ಕರ್ತನಾದ ಯೇಸುವಿನ ಮಕ್ಕಳು ಸ್ವತಂತ್ರರಾಗಲಿ.
Thank you.
ವಂದನೆಗಳು.
Thank you for releasing the sickness.
ಅವರ ರೋಗದಿಂದ ಬಿಡುಗಡೆ ಮಾಡಿದಕ್ಕಾಗಿ ವಂದನೆ.
Thank you for releasing your children from sickness.
ರೋಗದಿಂದ ನಿನ್ನ ಮಕ್ಕಳನ್ನು ಬಿಡುಗಡೆ ಮಾಡಿದಕ್ಕಾಗಿ ವಂದನೆ.
Hallelujah. We love you, Jesus.
hallelujah. ಯೇಸುವೇ, ನಿಮ್ಮನ್ನು ಪ್ರೀತಿಸುತ್ತೇವೆ.
Amen.
Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
You will pray and God will listen immediately.
ನೀವು ಪ್ರಾರ್ಥನೆ ಮಾಡುವಿರಿ, ತಕ್ಷಣವಾಗಿ ದೇವರು ನಿಮ್ಮ ಪ್ರಾರ್ಥನೆ ಕೇಳುವರು.